Preview, preview, preview.
ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರ ರಾಜೀನಾಮೆಗೆ ಒತ್ತಾಯಿಸಿ ಸಾಮೂಹಿಕ ಪ್ರತಿಭಟನೆ. ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದ ವತಿಯಿಂದ ಭಾರತ ರತ್ನ ಸಂವಿಧಾನ ಶಿಲ್ಪಿ ಭಾಗ್ಯವಿಧಾತ Baba Saheb doctor B R Ambedkar ಅವರನ್ನು ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರು ಸಂಸತ್ತಿನಲ್ಲಿ ಅವಹೇಳನ ಮಾತಿನಿಂದ ಅವಮಾನಿಸಿದ್ದರಿಂದ ಜನವರಿ ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಇದೇ ಶುಕ್ರವಾರ ಬೆಳಗ್ಗೆ ಹತ್ತು ಗಂಟೆಗೆ ಫ್ರೀಡಂ ಪಾರ್ಕ್, ಗಾಂಧಿನಗರ, ಬೆಂಗಳೂರಿನಲ್ಲಿ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಅವರ ರಾಜೀನಾಮೆಗೆ ಒತ್ತಾಯಿಸಿ ಸಾಂಕೇತಿಕ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ಪ್ರಜಾ ಪರಿವರ್ತನಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಿ ಗೋಪಾಲ್ರವರು ಪ್ರತಿಭಟನೆಯ ಪೂರ್ವಭಾವಿ ಸಭೆಯಲ್ಲಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಹೆಬ್ಬಾಳ್ ವೆಂಕಟೇಶ್, ಅಂಬೇಡ್ಕರ್ ದಲಿತ ಸೇನೆ ರಾಜ್ಯಾಧ್ಯಕ್ಷರಾದ ಕೇಶವಮೂರ್ತಿ, ದಲಿತ ಮುಖಂಡರಾದ ಅರಕೆರೆ ಮುನ್ರಾಜ್ ಹಾಗೂ ರಾಜ್ಯದ ಹಲವು ಮುಖಂಡರುಗಳು ಹಾಜರಿದ್ದರು. ವರದಿ ಪ್ರಧಾನ ಸಂಪಾದಕರು ಅರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಬೆಂಗಳೂರು.
ಜೈ ಭೀಮ್. ಬಂಧುಗಳೇ, ದಿನಾಂಕ ಹದಿನೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕೇಂದ್ರ ಸರ್ಕಾರದ ಗೃಹ ಮಂತ್ರಿಗಳಾದಂಥ ಅಮಿತ್ ಶಾ ಅವರು ಬಾಬಾ ಸಾಹೇಬರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಕುರಿತು ಅಂಬೇಡ್ಕರ್ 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 ಅಂತಕ್ಕಂಥದ್ದು ತಮಗೆಲ್ಲ ಈಗ ಫ್ಯಾಷನ್ ಆಗಿದೆ. ಅವರ ಹೆಸರನ್ನು ಹೇಳೋ ಬದಲು ದೇವರ ಹೆಸರನ್ನು ಹೇಳಿದ್ರೆ ನಿಮಗೆ ವೈಕುಂಠ ಸಿಗುತ್ತೆ, ಸ್ವರ್ಗಕ್ಕೆ ದಾರಿ ಸಿಗುತ್ತೆ ಅಂತಕ್ಕಂಥ ಅಂಬೇಡ್ಕರನ್ನು ಅವಹೇಳನ ಮಾಡಿ ಹೇಳ್ದಂಥ ಈ ಮಾತು ಈ ದೇಶ ಎಲ್ಲ ಈಗಾಗಲೇ ತಾವೆಲ್ಲರೂ ನೋಡಿದ್ದೀರಿ. ಇದ್ರ ವಿರುದ್ಧ ರಾಜ್ಯ ಮಟ್ಟದಲ್ಲಿ ಹಲವಾರು ಪ್ರತಿಭಟನೆಗಳು, ವಿರೋಧಗಳು, ಅಲೆಗಳು ಎದ್ದಿದೆ. ಬಾಬಾ ಸಾಹೇಬರು ಈ ದೇಶಕ್ಕೆ ಸಂವಿಧಾನ ಕೊಟ್ಟಂಥ ಮಹಾನಾಯಕರು, ವಿಶ್ವಜ್ಞಾನಿ, ಭಾರತ ರತ್ನ ಕೂಡ. ಅವರು ಸಂವಿಧಾನ ಕೊಡುವಂಥ ನಿಟ್ಟಿನಲ್ಲಿ ಅವರ ಪರಿಶ್ರಮ ಇಡೀ ದೇಶಕ್ಕೆ ಗೊತ್ತಿರುವಂಥ ವಿಚಾರ. ಹಾಗಾಗಿ ಇಷ್ಟು ಶ್ರಮಪಟ್ಟು ಭಾರ ಭವಿಷ್ಯ ಭಾರತ ಭವಿಷ್ಯ ಭಾರತಕ್ಕಾಗಿ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಮರೆತು ಈ R S S B J P ಸಂಸ್ಕೃತಿ ಉಳ್ಳಂಥ ಈ ಅಮಿತ್ ಶಾ ಬಾಬಾ ಸಾಹೇಬರನ್ನು ಈ ರೀತಿ ಅವಹೇಳನ ಮಾಡಿರ್ತಕ್ಕಂಥದ್ದು ಖಂಡನೀಯ. ಈ ವಿಚಾರವಾಗಿ ಈಗಾಗಲೇ ರಾಜ್ಯದಲ್ಲಿ ಹಲವಾರು ಪ್ರತಿಭಟನೆಗಳು, ಬಂದ್ಗಳು ಎಲ್ಲ ನಡೆದಿವೆ. ಈಗ ಬೆಂಗಳೂರಿನಲ್ಲಿ ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟದ ವತಿಯಿಂದ ರಾಜ್ಯದ ಎಲ್ಲ ಹಿರಿಯ ನಾಯಕರ ಒಗ್ಗೂಡುವಿಕೆಯಿಂದ ಸಮ್ಮಿಲನದಲ್ಲಿ ಹಲವಾರು ಯುವ ನಾಯಕರು, ಯುವ ಸಂಘಟನೆಗಳು, ಎಲ್ಲ ರೀತಿಯ ಜನಪರ ಸಂಘಟನೆಗಳು ಒಗ್ಗೂಡಿ ಈ ಒಂದು ವಿಚಾರವನ್ನು ಖಂಡಿಸುವ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ ದಿನಾಂಕ ಹತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಪ್ರತಿಭಟನೆಯ ವಿಚಾರವಾಗಿ ನಾನು ತಮ್ಮಲ್ಲಿ ಮನವಿ ಮಾಡೋದೇನೆಂದರೆ, ಇದು ಸ್ವಾಭಿಮಾನದ ಪ್ರಶ್ನೆ. ನಮ್ಮೆಲ್ಲರ ಆರಾಧ್ಯ ಮಹಾಪುರುಷರಾದಂಥ ಬಾಬಾ ಸಾಹೇಬರ ಬಗ್ಗೆ ಈ ರೀತಿ ಅವಹೇಳನ ಮಾಡಿರ್ತಕ್ಕಂಥದ್ದು ನಮ್ಮ ಸ್ವಾಭಿಮಾನ ಸಹಿಸೋದಿಲ್ಲ. ನಾವು ಅವರ ಅವರ ಋಣದಲ್ಲಿ ಬರ್ತಾ ಬದುಕ್ತಾ ಇರ್ತಕ್ಕಂಥ ಸಮುದಾಯ ಮತ್ತು ಜನ ಆಗಿರೋದ್ರಿಂದ, ಈ ದೇಶದ ನೂರ ನಲವತ್ತೆರಡು ಕೋಟಿ ಜನಕ್ಕೂ ಕೂಡ ಅವರ ಕೊಡುಗೆ ಇರೋದ್ರಿಂದ, ಸಂವಿಧಾನ ಅಷ್ಟೇ ಅಲ್ಲದೆ ರಾಜ್ಯದ ಎಲ್ಲ ಯೋಜನೆಗಳಲ್ಲೂ ಅವರ ಕೊಡುಗೆ ಇರೋದ್ರಿಂದ ಅವರನ್ನು ಈ ರೀತಿ ಅವಹೇಳನ ಮಾಡ್ತಕ್ಕಂಥದ್ದು ನಮ್ಮ ಮನಸ್ಸಿಗೆ ನೋವಾಗಿರ್ತಕ್ಕಂಥ ವಿಚಾರ. ಇದನ್ನು ಖಂಡಿಸೋಕ್ಕೋಸ್ಕರ ನಾವು ಸ್ವಾಭಿಮಾನದಿಂದ ರಾಜ್ಯ ಮಟ್ಟದಲ್ಲಿ ಎಲ್ಲ ಅಂಬೇಡ್ಕರ್ ಅಭಿಮಾನಿಗಳು, ಅನುಯಾಯಿಗಳು ಒಗ್ಗೂಡಿ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಪ್ರತಿಭಟನೆಯಲ್ಲಿ ಕರ್ನಾಟಕದ ಎಲ್ಲ ಊರುಗಳಿಂದ ಹಿಡಿದು ತಾಲೂಕು, ಜಿಲ್ಲೆ ಎಲ್ಲ ಮಟ್ಟದಿಂದ ಕೂಡ ಜನಸಾಗರ ಹರಿದು ಬರಬೇಕಾಗಿದೆ. ಈ ಒಂದು ಹೋರಾಟವನ್ನು ಸಂವಿಧಾನ ಸಂರಕ್ಷಣಾ ಮಹಾ ಒಕ್ಕೂಟ ಆಯೋಜನೆ ಮಾಡ್ತಾ ಇದೆ. ಈ ಒಕ್ಕೂಟ ಈಗಾಗಲೇ ಏನು ರಾಯಚೂರಿನ ಮಲ್ಲಿಕಾರ್ಜುನ ಗೌಡ ಪಾಟೀಲನ ವಿರುದ್ಧ, ಅಂದರೆ ಬಾಬಾ ಸಾಹೇಬರ ಫೋಟೋವ ಭಾವಚಿತ್ರವನ್ನು ತೆಗೆಸಿ ಅವಮಾನ ಮಾಡಿದಂಥ ವಿಚಾರವನ್ನು ಪ್ರತಿಭಟನೆಯಾಗಿ ಹಮ್ಮಿಕೊಂಡು ಇಡೀ ರಾಜ್ಯ ಬೆಂಗಳೂರು ನಗರವನ್ನು ನೀಲಿಮಯ ಮಾಡಿದಂಥ ಒಂದು ದೊಡ್ಡ ಪ್ರತಿಭಟನೆ ಇವತ್ತು ದಲಿತ ಹೋರಾಟದಲ್ಲಿ ಅಚ್ಚರಿ ಅಚ್ಚಳಿಯದೆ ಉಳಿದಿದೆ. ಇಂಥ ಒಂದು ಹೋರಾಟವನ್ನು ಮತ್ತೆ ಸೃಷ್ಟಿ ಮಾಡೋ ಕಾರಣದಿಂದ ಈ ಒಂದು ಪ್ರತಿಭಟನೆಗೆ ತಾವೆಲ್ಲರೂ ಕೈ ಜೋಡಿಸ್ಬೇಕು. ಬಾಬಾ ಸಾಹೇಬರ ಋಣದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಸಹ ಸ್ವಾಭಿಮಾನದಿಂದ ಬಂದು ಈ ಒಂದು ಹೋರಾಟಕ್ಕೆ ಕೈ ಜೋಡಿಸಿ ಅಮಿತ್ ಶಾನ ರಾಜೀನಾಮೆಗೆ ಒತ್ತ ಒತ್ತಾಯಿಸಿ ಅವರಿಗೆ ತಕ್ಕ ಶಾಸ್ತಿಯನ್ನು ಕಲಿಸೋ ನಿಟ್ಟಲ್ಲಿ ನಮ್ಮ ಪ್ರತಿಭಟನೆ ಯಶಸ್ವಿಯಾಗಲು ತಮ್ಮೆಲ್ಲರನ್ನು ಪ್ರೀತಿಯಿಂದ ಆಹ್ವಾನಿಸ್ತಾ ಇದ್ದೇನೆ. ಎಲ್ಲರೂ ದಯಮಾಡಿ ಜನವರಿ ಹತ್ತನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಫ್ರೀಡಂ ಪಾರ್ಕ್ಗೆ ನೀಲಿ ಸಾಗರವೇ ಹರಿದು ಬರಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಜೈ ಭೀಮ್.